ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ ಗುರು. RCB champions ಆಯ್ತಿದ್ದಂಗೆ ವಿಶ್ವ ದಾಖಲೆಗಳು ನಿರ್ಮಾಣ ಆದವು ಅಂತ ಹೇಳ್ಬೇಕು. ಪರ್ಪಲ್ ಕ್ಯಾಪ್, ಆರೆಂಜ್ ಕ್ಯಾಪ್ ಎಲ್ಲ ದಾಖಲೆಗಳು ನಮಗೆ ಬಂತು ಅಂತ ಹೇಳಬೇಕು. ಈ ವರ್ಷದ ಯಾವ್ಯಾವ ಅವಾರ್ಡ್ ಆಲ್ಮೋಸ್ಟ್ ಎಲ್ಲ ನಮಗೆ ಬಂದಿದೆ ಅಂತ ಹೇಳಬೇಕು ಗುರು. ಶ್ರೇಯಾಂಕಾ ಪಾಟೀಲ್ 13 ವಿಕೆಟ್ನ ಕಿತ್ತರು ಅಂತ ಹೇಳಬೇಕು. ಮತ್ತು ಪೆರೆ ಅವರು ಹೈಯೆಸ್ಟು ರನ್ ಗೆಟರ್ ಆದರೂ ಈ ಸೀಸನಲ್ಲಿ ಅಂತ ಹೇಳಬೇಕು. RCB ತಂಡ ಕಮ್ ಬ್ಯಾಕ್ ಮಾಡ್ಕೊಂಡು ಗೆಲ್ತು ಅಂತ ಹೇಳಬೇಕು. ಯಾಕಂದರೆ ಫಸ್ಟ್ ಹಾಫಲ್ಲಿ ಅವರು ಕೂಡ ಫಸ್ಟ್ ಇನ್ನಿಂಗ್ಸಲ್ಲಿ ರುಬ್ತಿದ್ರು ಅಂತ ಹೇಳಬೇಕು. ಶಫಾಲಿ ವರ್ಮ ರುಬ್ತಿದ್ರು ಅಂತ ಹೇಳಬೇಕು. ಅಲ್ಲಿ ಕಮ್ ಬ್ಯಾಕ್ ಶಫಾಲಿ ವರ್ಮ ಔಟ್ ಆದ ನಂತರ RCB ತಂಡ 113 ರನ್ಗೆ ಆಲ್ಔಟ್ ಮಾಡಿದ ಅಂತ ಹೇಳಬೇಕು. ನಂತರ ಚೇಸ್ ಮಾಡಕ್ಕೆ ಬಂದ ನಮ್ಮ RCB ತಂಡ ಗುರು, ಸ್ಮೃತಿ ಮಂದಾನ ಮತ್ತು ಸೋಫಿ ಡಿವೈನ್ ಅವರು ಅವು ಕಾಮಾಗಿ ಕೋಮಾಗಿ ಆಡ್ತಿರು ಅಂತ ಹೇಳ್ಬೇಕು. ಅಂದ್ರೆ ಸೋಫಿ ಡಿವೈನ್ ಔಟ್ ಆದ್ರು ಅಂತ ಹೇಳ್ಬೇಕು. ಅಂದರೆ ಸ್ಮೃತಿ ಮಂದಾನ ಕ್ರೀಸಲ್ಲಿ ಇದ್ರು ಗುರು, ಆದರೂ ಅಷ್ಟೊಂದು ಬ್ಯಾಟಿಂದ ರನ್ ಬರ್ತಿಲ್ಲ. ಆನಂತರ ಪೆರಿ ಮತ್ತು ರಿಚಾ ಘೋಷ್ ಅವರು ಮ್ಯಾಚ್ನ ನಮ್ಮ ಕಡೆ ತಂದರು ಅಂತ ಹೇಳ್ಬೇಕು. ರಿಚಾ ಘೋಷ್ ಅವರು ಲಾಸ್ಟ್ ಬಾಲ್ ಫೋರ್ ಹೊಡೆದು ಗೆಲ್ಸರು ಅಂತ ಹೇಳ್ಬೇಕು. ಅಂತಾರೆ ಲಾಸ್ಟ್ ಫೋರ್ ಹೊಡೆದು ಮ್ಯಾಚ್ನ ಗೆಲ್ಸರು. ಇನ್ನು ಎರಡು ಬಾಲ್ ಇದ್ದಂಗೆ ಮ್ಯಾಚ್ ನಮ್ಮ ಕಡೆ ಬಂದು ಗೆದ್ದು ಟ್ರೋಫಿಗೆ ಕೈ ಹಾಕಿದ್ದು ಅಂತ ಹೇಳ್ಬೇಕು. ಪರ್ಪಲ್ ಕ್ಯಾಪ್, ಆರೆಂಜ್ ಕ್ಯಾಪ್ ಮತ್ತು ಸೂಪರ್ ಸ್ಟ್ರೈಕ್ ಮತ್ತು ಇದು ಅಂಪೈರ್ಸ್ಗೆ ಗೌರವ ಕೊಡೋದಾಗಿರ್ಬೋದು ಮತ್ತು ಎಲ್ಲ ಅವಾರ್ಡು ನಮಗೆ ಬಂತು ಅಂತ ಹೇಳಬೇಕು. ಒಟ್ಟಾರೆ RCB ದಾಖಲೆ ಮೇಲೆ ದಾಖಲೆ ಮಾಡಿ ಚಾಂಪಿಯನ್ಸ್ ಆಯಿತು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಆಗಿರ್ಬೋದು, ದೊಡ್ಡ ದೊಡ್ಡ RCB ಕ್ರಿಕೆಟರ್ಸ್ಗಳಂದ್ರೆ ಮೆನ್ಸ್ ಕ್ರಿಕೆಟರ್ಸ್ ಕೂಡ RCBಗೆ ಕಂಗ್ರಾಟ್ಸ್ನ ತಿಳಿಸಿದ್ದಾರೆ ಅಂತ ಹೇಳಿ ಗುರು. ಅನಂತರ ಸೋಫಿ ಮಲೆನ್ ಅವರು ಒಂದೇ ಓವರಲ್ಲಿ 3 ವಿಕೆಟ್ನ ಕಿತ್ತರು ಅಂತ ಹೇಳಬೇಕು. ಮತ್ತು ಶ್ರೇಯಾಂಕಾ ಪಾಟೀಲ್ 13 ವಿಕೆಟ್ ಗೆಲ್ತು ಅಂದರೆ ಈ ಸೀಸನಲ್ಲಿ. ಮತ್ತು ಎಲಿಕ್ಸ್ ಪೇರಿ ಅವರು 346 ರನ್ ಕಿತ್ತರು ಅಂತ ಹೇಳಬೇಕು. ಇಬ್ಬರು ಕೂಡ orange cap, purple cap holder ಆಗಿ ತಂಡದ ಜಯಕ್ಕೆ ಈ ಸರಿ ಕಪ್ ಹೊಡೆಯೋಕ್ಕೆ ಅವರೇ ಮೇನ್ ಕಾರಣ ವಹಿಸಿದ್ರು ಇಬ್ಬರು ಅಂತ ಹೇಳಬೇಕು. ಅಂತ ಎಲಿಕ್ಸ್ ಪೇರ್ ಅವರು ಈ ಸೀಸನಲ್ಲಿ ಅವರೇ ಮಿಂಚಿದ್ರು ಅಂತ ಹೇಳಬೇಕು. ಫೈನಲ್ಗೆ ಬರೋಕ್ಕೆ ಮತ್ತು ಫೈನಲ್ಗೆ ಕಪ್ ಹೊಡೆಯೋಕ್ಕೆ ಅವರೇ ಕಾರಣ ಅಂದರೆ ತಪ್ಪಾಗಲ್ಲ ಅಂತ ಹೇಳಬೇಕು. ಆ ರೀತಿ ಬ್ಯಾಟಿಂಗಲ್ಲಾಗಿರ್ಬೋದು, ಬೌಲಿಂಗಲ್ಲಿ ಮಿಂಚಿದ್ರು ಅಂತ ಹೇಳಬೇಕು ಎಲಿಕ್ಸ್ ಪೇರಿ ಅಂತ ಹೇಳಬೇಕು. ರಿಚಾ ಘೋಷ್ ಅವರು ಫಿನಿಶ್ ಮಾಡಿ ಮ್ಯಾಚ್ನ ನಮ್ಮ ಕಡೆ ತಂದು ಗೆಲ್ಸಿದ್ರು ಗುರು ಅಂತ ಹೇಳ್ತೀನಿ ಗುರು. ಲಾಸ್ಟ್ ಮ್ಯಾಚು ಕೂಡ RCB ತಂಡ ಲೋಯೆಸ್ಟ್ ಸ್ಕೋರ್ನ ಡಿಫೆಂಡ್ ಮಾಡಿತ್ತು. ಈಗ ಲೋಯೆಸ್ಟ್ ಸ್ಕೋರ್ನ ಚೇಸ್ ಮಾಡ್ತು ಗುರು RCB ತಂಡ. ಒಟ್ಟಾರೆ ಚಾಂಪಿಯನ್ಸ್ ಆಯಿತು 2024ಲಿನ. ಮೆನ್ಸ್ ಟೀಮ್ ಬಾಕಿ ಐತೆ ಅಂತ ಹೇಳಬೇಕು ಅಷ್ಟೇ ಗುರು. ಚಾಂಪಿಯನ್ಸ್ ಆಯಿತು ಅಂದರೆ ನಮ್ಮ ಕಡೆ ಕರ್ನಾಟಕದ ಕಡೆ ಈ ವರ್ಷ ಬಂದಿದೆ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನೀವೇನಾದ್ರೂ ಕನ್ಸ ಕಮೆಂಟ್ ಮಾಡಿ. ಇದೇ ರೀತಿ ವಿಡಿಯೋ ಮಾಡಿ ತಿಳಿಸಿ. ಇನ್ನೂ ಕೂಡ RCB champions ಆಗಿರೋ ಬಗ್ಗೆ. ಟಾಟಾ, ಬೈ ಬೈ, ಸೀಸನ್. ಜೈ RCB. ಸಲಿ ಕಪ್ ನಮ್ಮದೇ ಹೊಡೆದಾಯ್ತು ಗುರು.